ಪ್ರೀತಿ ಪ್ರೇಮದ ಬಲ ಗೆಳತಿ, ಇದು ನನ್ನೂ ಬಿಟ್ಟಿಲ್ಲ, ಇದು ನಿನ್ನೂ ಬಿಟ್ಟಿಲ್ಲ, ಅರದ ಕೃಷ್ಣ ಒಂದಗಲಿಲ್ಲ. ಕಾಣದ ದೇವರಿಗೆ ಯಾಕ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲ. ವಾ ಅಲ್ಲ, ಹಂಗು ಹಿಂಗು ಮನ್ಯಾಗ ಸ್ವಾದರ್ ಮಾವನ ಮಗಳು ಅದಳ, ಸುಮ್ಮನೆ ಮದ್ವೆ ಮಾಡ್ಕೊಂಡು ನೆಟ್ಟಗೆ ಫಸ್ಟ್ ನೈಟ್ ಹೋಗ್ಬೇಕಂದ್ರ ಅವ್ನು ಟಕಳೆ ಮಗ ಎಲ್ಲಿದ್ದ ಬಂದು ಅಡ್ಡಾಗ್ಯಾನೋ ಯಾಂಬಲ್ಲ. ಇವ್ನವ್ನು ಹಿಂಗಾಕವ್ರಿ ನಮ್ಮ ಗಂಡಸ್ರ ಬಾಳೆ. ದುಶ್ಮನ್ಗಳು ಅಲ್ಲಿ ಇಲ್ಲ ಇರಂಗಿಲ್ಲ, ನಮ್ಮ ದೋಸ್ತಿ ಒಳಗೆ ನಮ್ಮ ಬಗಲಾಗ ಇರ್ತಾರ ಅವ್ರು ಇವ್ರ. ಹ್ಞೂ ನೋ ಮರೆ, ನಾವು ಕಷ್ಟಪಟ್ಟು ಒಂದು ಹುಡುಗಿನ ಮೆಚ್ಚಿ ಮದುವೆ ಆಗಬೇಕು ಅನ್ನೋದ್ರೊಳಗೆ ಸೈಕಲ್ ಗ್ಯಾಪ್ನ್ಯಾಗ ಮಕ್ಕಳು ಲೈನ್ ಹೊಡೆದು ಕ್ರಾಸ್ ಮಾಡಿ ಅವರು ಎಲ್ಲ ಮುಗಿಸ್ಕೊಂಡು ನಮಗೆ ಮತ್ತೆ ದೋಸ್ತಿ ತಂದ್ರೆ ಅಗದಿ ಶಾನ್ಯರಾಗ್ಬಿಡ್ತಾರೆ. ನಿಮ್ಮವನ್ ಬರ್ಲಿ ಟಕ್ಳ್ಯಾ ನಿನ್ನ ಬಂದರ ಬಾ, ನಿನ್ನವನ್ ಬಾರಿ ಗಿಡ ಹೇಳ್ಬೇಕು ನಿನ್ನ ತಲ್ಯಾಗ, ಹಂಗ ಮಾಡ್ತಾನೆ. ಈಕೆ ಹೋಗಿ ಬಂದಳ ಸೋಪಿ ಬಂದರ ಬಾ, ಮೈಕಲ್ಲಿ ಐತ್ ನೋಡಿ ತುಂಬ ಬಂದ ಬಿಟ್ಲ.
ಪತಂಗವಾಗಿ ನಹರ ಬಲ್ಲೆ, ತರಂಗವಾಗಿ ತೇಲಬಲ್ಲೆ, ಖುಷಿಯಲ್ಲಿ ನಶೆ ಇರುವೆ, ಹಾಡಲೇ ಕುಣಿಯಲೇ, ಪತಂಗವಾಗಿ ನಹರ ಬಲ್ಲೆ.
ಅಲ್ಲ ಅಲ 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 ಯಾಕ ಪತಂಗ ಹಾರಾಕತ್ತಿತ್ತು, ಮೋಡ ಕವಿದ ವಾತಾವರಣ, ರೆಕ್ಕೆ ಸೋತು ತೆಳಗ್ ಬಿತ್ತು.
ಏನಂತ ಬಸ್? ಏನಿದು ಹಾರಾಕತ್ತಿದ್ದು?
ಪತಂಗ ಪತಂಗ ಕನಕಾಪುಡಿ.
ಪತಂಗ ಅಂದ್ರ ಕನ್ಕಪಡಿ ಮಸಡಿ ಅವನ.
ಯಾಕ?
ಪತಂಗ ಅಂದ್ರ ಪಾತ್ರಿಗಿತ್ತಿ.
ಓ butterfly butterfly, where are you going?
ಬಾರಿ ಇಂಗ್ಲಿಷ್.
ನನ್ನಂಗೆ ಇಂಗ್ಲೀಷ್ ಮಾತಾಡು ಮಗ ಯಾವದಲ್ಲಿ?
ಹೌದಾ?
ಆ್ಯಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ. ಬಾರಿ ಇಂಗ್ಲೀಷ್.
ಯಾಪಲ್ ಅಂದ್ರ ಹಂದಿ.
ಟೈಗರ್ ಅಂದ್ರೆ ಮಲ.
ಹಂದಿ ತಿಂತೇನು ಯಾಪಲ್ ಅಂದ್ರ?
ಏ ಇವು ಟೈಗರ್, ಇದು ಇಂಗ್ಲೀಷ್ ಇಂಗ್ಲೀಷ್.
ಕಲ್ಸದ ಮಾಸ್ತರ್ ಎಂತ ಇರ್ಬೇಕು ನಿನಗ.
ಮಧ್ಯಾಹ್ನ ಬಿಸಿಲಾಗ ಎಣ್ಣೆ ತಗೊಂಡ್ ಸಂಜೆ ಮನೆ 4ಕ್ಕೆ ಸತ್ತವ, 5ಕ್ಕೆ ಮಣ್ಣಾತವನು.
ಸತ್ತಾನಿಲ್ಲವ, ಅದಕ್ಕೆ ಅಂತೀನಿ ನಾನು.
ಕಲಾಸ್.
ನೀ ಮತ್ತ ಅವ ಯಾಕೆ ಉಳಿತಾನ?
ಈ ನಮ್ಮನೆ ಇಂಗ್ಲೀಷ್ ಕಲಿಸ್ದಿಂದ ನಾವೆಲ್ಲಿ ಉಳುತ್ತಾನ? ಹಾ,
ಅಲ್ಲ, ಅಲ್ಲಿಂದ ಕರಿಯಾಕತ್ತೀನಿ, ತಿರುಗಿ ನೋಡ್ಲಾರ್ಕತೆ ಹೊಂಟಿಯಲ್ಲ ಅಂತೀನಿ ನಾನು.
ಇತ್ತೀಚೆಗೆ ಯಾವ ಹುಡುಗಿಯರು ಕರೆದ್ರು ತಿರುಗಿ ನೋಡಬಾರ್ದಂತ ಡಿಸೈಡ್ ಮಾಡಿಬಿಟ್ಟಿವಿ ನಾವು.
ಯಾಕ?
ಯಾವಾಗ ನಮ್ಮ ಗಣೇಶನ ಐಸುನ್ ಸಮದ ತಲೆ ಕೆಡಿಸ್ಕೊಂಡು ನಾವು ಬಸ್ ಸ್ಟ್ಯಾಂಡ್ನಾಗ ತಿರುಗಾಡಕತ್ತ ಅವಾಗ ಬಿಟ್ಬಿಟ್ಟು. ಅಷ್ಟೇ ಅಲ್ದ ದೊಡ್ಡವರು ಗಾಡಿ ಹಿಂದೆ ಬರಿಸ್ಬಿಟ್ಟಿರ್ತಾರ.
ಏನಂತೇಳಿ?
ಓ ಗಾಡಿಯಿಂದ ಹೋದ್ರೆ ಧೂಳು, ಹುಡುಗಿಯಿಂದ ಹೋದ್ರ ಅದ ಗೋಳ್ನ್ಯಾಗ ಬಿದ್ದು ಒಳ್ಳಾಡಿ ಬಂದು ಕೂತತ್ ನೋಡೋದು ಪಾಪ. ಅದಕ್ಕ ಅವಾಗಿದ್ದ ಒಟ್ಟ ವಾಳ್ ನೋಡೋದು ಬಿಟ್ಬಿಟ್ಟಿವಿ ನಾವು.
ಹೌದಪ್ಪ, ಬಾರಿ ತಿಳ್ಕೊಂಡೆಪ್ಪ.
ತಿಳ್ಕೊಂಡಲ್ಲೇ ಗಂಡಸರ ಜೀವನ ಆಕಾವಪ್ಪ.
ಇದನ್ನ ಹಿಡ್ಕೊಂಡು ಎಲ್ಲ ಹೊಂಟಿ?
ಅದನ್ನ ಹಿಡ್ಕೊಂಡು ನಿಮ್ಮ ಅಪ್ಪಗೆ ಬಡಿಯಾಕ.
ನಮ್ಮ ಅಪ್ಪಗೆ ಏನ್ ಮಾಡ್ತಿ? ಹೋಗ್ ನಿಮ್ಮ ಅಪ್ಪ ಬಡ್ಕೋ.
ನಮ್ಮ ಅಪ್ಪ ಸತ್ ಕುನ್ಯಾಕ ಕೂತಾನವ. ಎಲ್ಲಾರ್ಗಿ ಜೀವಂತ ಇದ್ದಾಗ ಬಡದ ಬಡದ ತನಗ ಕೂತಾನವ. ಅವಂಗ ಯಾಕೆ ಬಡಿಯಾಕ ಹೋಗ್ಲಿ, ಈಗ ನಮ್ಮ ಕೈ ಒಪ್ಸನ ನೋಡಪ್ಪ, ಇದು ನಮ್ಮ ವಂಶ ಪರಂಪರೆಯಾಗಿ ಬಂದದ್ದು. ಇದ್ದಾಗ ನಾ ಬಡದ್ನಿ, ಇನ್ನು ಸತ್ತ ಮೇಲೆ ನಿನ್ನ ಕೈಯಾಗ ಕೊಟ್ಟನು. ಯಾರು 12 ತಾಸು ಸುಮಾರು ರಾತ್ರಿ ಬಾಗ್ಲ ಬಡದ್ರು ಕೆತ್ತಂದ್ರೆ ಕೆತ್ತು, ಬಡಿ ಅಂದ್ರೆ ಬಡಿ ಅಂತೇಳಣ.
ಬಾಳ ಚಂದ ಬಡಿತೀರಲ್ಲಪ್ಪ.
ಯಾಕಪ್ಪ ಈಟಿಟ್ಟ ಬಡದ್ರೆ ನೀವು ಕೇಳ್ಬೇಕಲ್ಲಪ್ಪ.
ಆ ಬಡಿದ ಬಡಿತೀರಿ.
ಇನ್ನೊಂದು ಇಟ್ಟ ಬಡಿಯ, ಇನ್ನೊಂದು ತಟಕ ಬಡಿಯ, ಸ್ವಲ್ಪ ಬಡಿಯ, ಕೇಳಿ ಕೇಳಿ ಬಡಸ್ಕೊತಿರಲ್ಲ.
ಬಡಿಯ ಮೊನ್ನೆ ಬಡದ್ ಕಳ್ಸಿದೆಲ್ಲ ಹೊಲಕ್ ಹೋಗಿ 3 ರೌಂಡ್ ಹಾಕ್ರೊಳಗೆ ಕಿತ್ಕೊಂಡ್ ಕೈಯಾಗ ಬಂತು ಮೇಳಿ.
ಏನು ಅಲ್ಲ, ಅವನು 6 ತಿಂಗಳಾದ್ರೂ ಅಳಿಗಾಡಲ್ದಂಗೆ ಬಡ್ದಿದ್ದೆ, ಆದ್ರೂ ಕಿತ್ತು ಬತ್ತ. ಅದು ಏನೋ ಮಿಸ್ಟೇಕ್ ಆಗೈತಿ.
ಏನಾಗಿದೆ?
ಇದೆ, ಖಂಡಿತ ಒಂದು ಸಮಸ್ಯೆ ಇದೆ.
ಏನಿದೆ?
ಗಳೆ ಹೊಡ್ಯಾಕ ಯಾರು ಹೋಗಿದ್ರು?
ಮೈ ಹೋನಾ ಡಾನ್
ಅದಕ್ಕ ಕಿತ್ತು ಕೈಯಾಗ ಬಂದತ್ತದ.
ಅಂದ್ರ
ಗಂಡಸರ ಕೈ ಬಿರುಸಿರ್ತಾವ, ಅಲ್ಲೇ ಇರ್ತಾವ. ಹೆಣ್ಮಕ್ಳ ಕೈ ಮೊದ್ಲ ಇದು ಇರ್ತಾವ. ಗೂಟ್ ಕೀಳಾರ್ದ ಏನ್ ಮಾಡಿತ್ತು? ಏ ಹುಚ್ಚ ನನ್ನ ಮಗಳ ಎಂದ್ರ ಹೆಣ್ಮಕ್ಳ ಗಡೆ ಹೊಡ್ಯಾಕ ಹೋಕಾರ
ಹಾಪ್ ನನ್ನ ಮಗನ ಕೇಳಿದಿಲ್ಲ ಒಂದ್ ಸುದ್ದಿ.
ಏನು?
ಈಗ 4 ವರ್ಷದಿಂದ ಮಳಿ ಆಗಲಾಗ್ಯದ, ಹೆಣ್ಮಕ್ಳ ಬಿತ್ಲಿ ಅಂದಾರ.
ಈ ಮಾತು ವಾಪಸ್ ತಗೋ.
ಯಾಕ?
ಆದಿ ಕಾಲದಿದ್ದ ನಾವ ಗಂಡಸರು ಬಿತ್ಕೊತ ಬಂದದ್ದು ಇತಿಹಾಸದಾಗ ಐತಿ. ನಿಮ್ಮವ್ರು ಉಳ್ಸುದ ಅದನ್ನೊಂದು ಉಳ್ಸಿರಿ ನಮಗ. ಈಗ ಅಂಕುರ ಶ್ರೀಶಕ್ತಿನೂ ನೀವು, ಹೇಮಾ ಮಾಲಿನೂ ನೀವು, ಎಲ್ಲರೂ ನೀವು ಆಗಿಬಿಟ್ರಿ. ಅದ್ರಾಗ ಸರ್ಕಾರ ಬಂದೈತಿ ಬಂದೈತಿ, ನಿಮ್ದ ಮೆಜಾರಿಟಿ ಹೆಚ್ಚಾಗ್ಬಿಟ್ಟತಿ. ಗಂಡಸರಿಗೆ ಅಂಕುರ ಕಿಮ್ಮತ್ತ ಇಲ್ಲ. ನಾವು ಬಸ್ ಚಾರ್ಜ್ ಕೊಟ್ರೆ ನಾವು ಸೀಟ್ ಮೇಲೆ ಕೂತ್ರೆ ಸರಿಯಪ್ಪ ಇತ್ತಾಗ, ಸರಿಯಪ್ಪ ಇತ್ತಾಗ ಎಲ್ಲಿ ಎಳೆದ್ರೆ ನಮ್ಮ ಬಸ್ಸಿನ ಹೊರಗೆ ಹೋಗುತ್ತಾರೆ ಅಂಬಲ್ಲ. ನಿಮ್ಮ ಆಧಾರ್ ಕಾರ್ಡ್ ಬಂದು ಬಂದು ನಮ್ಮ ಗಂಡಸ್ರಿಗೆ ಕಿಮ್ಮತ್ತ ಇಲ್ಲ ಆಗಿ ಹೋಗೈತಿ. ಉಳ್ಸೋ ಅದನ್ನೊಂದು ಉಳಿಸಿರಿ, ಅದನ್ನೊಂದು ಒಯ್ಕೋತ ಕಳ್ಸಾರ ನಿಮ್ಮವ್ರು. ನೀವು ಎಷ್ಟು ಗೌರ್ಮೆಂಟ್ ಅನ್ಯಾಯ ಮಾಡೈತಿ ನೋಡಪ್ಪ ನಮಗ. ಅಲ್ಲ, ಅವಂಗ ಜೈ ಇವಂಗ ಜೈ ಅಂದ್ ಬೆಳ್ತನ ಬಿಸಿಲಾಗ ಅಂಗಿ ಹರ್ಕೊಂಡ್ ಸಂಜೆಕೊಂದು ನೈಟಿ ಕೊಟ್ರಂದ್ರೆ ಅದನ್ನ ಕುಡ್ದು ಗಪ್ನ ಮಕ್ಕೊಳ್ಳಾರ ನಾವು. ನಿಮ್ಮವ್ರು ನೀವು ಪ್ರಚಾರ ಮಾಡಿರಂಗಿಲ್ಲ ಭಾಳ ಆದ್ರೆ ಇದಕ್ಕೆ ಹೋದಾಗಟ್ ಮೀಟಿಂಗ್ ಮಾಡಿರ್ತೀರಿ ನೋಡು. ಏ ಅವ ಕುಕ್ಕರ್ ಕೊಟ್ಟನ ಅವಂಗ ಹಾಕೋಣ ತಕ್ಕೆ ಎತ್ತಿರ್ತಾಳ. ಏ ಬ್ಯಾಡ ಇವ್ ಮಿಕ್ಸರ್ ಕೊಟ್ಟನ್ ಪಾಪ ಚಲೋ ಐತಿ ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳ. ಲಾಸ್ಟಿಗೆ ಯಾವ ಸೀರೆ ಕೊಟ್ಟಿರ್ತಾನ ಅವಂಗ ಒತ್ತಿ ಮನೆ ಕಡೆ ಬರಾರ ನೀವು. ನಿಮ್ಮವ್ರು ಅವಂಗ ಜೈ ಇವಂಗ ಜೈ ಅಂದ ಬರಾರ ನಾವು, ನಮ್ಗೇನು ಕಿಮ್ಮತ್ತಿಲ್ಲ. ಅವ್ರವ್ರು ಸಿಗಲ್ಲ ಅವ್ರು. ನಾನು ಕೇಳ್ತೇನೆ ಅವ್ರನ್ನ, ಬಸ್ಸರಾದ್ರೆ ನಿಮ್ಗೆ 6,000 ಕೊಡ್ತಾರ, ಬಸ್ಸರ್ ಮಾಡಿದಾರಿಗೊಂದ 3,000 ಭಾಳ, 1,500 ನನಗೆ, 1,500 ನಿನಗೆ ಹಂಚ್ಕೊಂಡು ಅದ್ರ ಇಮ್ಮಲ್ಲ ಸ್ಟಾರಿಂಗ್ ಖರ್ಚರ ಹೊಕ್ಕಿರ್ತಾವ.
ಏನಂತ?
ಮತ್ತು ನಾವು ಗೋಡಂಬಿ ದ್ರಾಕ್ಷಿ ತಿಂದು ತಯಾರಾಗಬೇಕು. ಮತ್ತು ಎರಡನೇ ಲೋಡಿಗೆ
ಹೌದಲ್ಲ, ಅದಕ್ಕೆ ಅವ್ರಿಗೆ ಕೊಡು ಅಂತ ಹೇಳ್ಬೇಕನ?
ಹಾಂ, ಮತ್ತ ಎಲ್ಲರೂ ಕೂಡಿ ಪಾರ್ಟಿಟಿಕ್ಸ್ ಮಾಡಕತ್ತೀರ ನೀವು?
ಅಯ್ಯ ಅಯ್ಯ ಅಯ್ಯ, ಎಲ್ಲಿ ಪಾರ್ಟಿಟಿಕ್ಸ್? ಹಿಂಗ ಮೊದ್ಲೇ ಹಂಗ ದುಡಿಯೋ ಶಕ್ತಿ ಗಂಡ ಮಕ್ಳ ಹತ್ರ ಇಲ್ಲ ಅಂತ.
ಯಾಕಿಲ್ಲ? ಈ ಮಾತು ವಾಪಸ್ ತಗೋ. ಅನ್ನ ಮನಸ್ಸು ಮಾಡಿದ್ರೆ ಒಂದ ಒಂದು ತಾಸ್ನಾಗ 4 ಎಕರೆ ಹರಿಗೆ ಬಿತ್ತಾನ.
ಹಾ ಬಸ್ಯಾ, 4 ಎಕರೆ ಹೊಲ ಹರಿಗೆ ಬಿತ್ತಿ ಬರ್ತೀಯ?
ಬಿತ್ತನಲ್ಲ,
ಹೊಲ ಐತನ?
ಅದೊಂದಿಲ್ಲ ನೋಡಿ ನನ್ನ ಕರ್ಮಕ್ಕ ಇಲ್ಲ.
ಮತ್ತೆಲ್ಲ ಹೋಗಿ ಬಿತ್ತಿ?
ಹಾ, ಇವೆಲ್ಲ ಮಂದಿ ಹೊಲ್ದಾಗ ಬಿತ್ತಿದ ಗಿರಕ್ನ ಕೂತಾವ್ ನೋಡಿ ಇಲ್ಲಿ. ಮಂದಿ ಹೊಲ್ದಾಗ
ನಿಮ್ದು ಒಂದ್ ಸ್ವಂತದ ಹೊಲ ಮಾಡ್ಕೋರ, ಹೊಳ್ಳ ಮಾಡ ಮಂದಿ ಹೊಲಕ್ಕೆ ಯಾಕೆ ಗಂಟು ಬಿದ್ದಿರಿ?
ಬ್ಯಾಡಪ್ಪ, ಸ್ವಂತದ ಹೊಲ ಅಂತಂದ್ರ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಹೊಲ ಹಿಡಿಬೇಕು, ಮತ್ತ ಅದಕ್ಕೆ ಸುತ್ತಲ ಬೇಲಿ ಹಚ್ಬೇಕು, ಮತ್ತ ಆ ಬೇಲಿ ಸರಿಸಿ ಒಳಗೆ ಹೋಗೋ ಮಕ್ಳು ಇರ್ತಾರ, ಮತ್ತ ಅದನ್ನ ಕಾಯಕತ್ತ ಆಳ್ ಮನುಷ್ಯನ ಇಡ್ಬೇಕು. ಅವಂಗ ಏನಾರ ಹೆಂತಿದ್ದಳಂದ್ರ ಆಕಿ ಸೀರೆ ಕುಬ್ಸದ್ ನೋಡ್ಕೋಬೇಕು, ಅವಂಗ ಏನಾರ ದರಿದ್ರ ನನ್ನ ಮಕ್ಳು ಹುಟ್ಟಿದ್ರ ಅವ್ರನ್ನ ಸಾಲಿಗೆ ಹಚ್ಬೇಕು, ಕಾಲ್ಚನ್ ತಂದು ಕೊಡ್ಬೇಕು, ಪಾಟಿ.
ಹಾ ಹಾ ಹಾ, ಉಸುಲ್ ಬಿಡು ಸಂತಗಿತ್ತಿ.
ಒಮ್ಮೆ ಹಿಡಿದ್ನಂದ್ರ ದಂಡಿಗೆ ಹಚ್ಚ ಕೈ ಬಿಡು ಮಗ ನಾನು. ಅದಕ್ಕೆ ಬ್ಯಾಡಪ್ಪ, ಸ್ವಂತದ ಹೊಲದ ಉಸಾಬರಿನ ಬೇಡ. ಹೆಂಗಿದ್ರು ರಗಡ್ ಹಾಳು ಬಿದ್ದು ಹೊಲ ಇರ್ತಾವ. ನಿಂದ ಐತನ?
ಏನ?
ಬಿಟ್ರ ಅವ್ರ ಬಿತ್ತಾರ. ನಾ ನೋಡ್ಕೊತ ಕುಂದ್ರದ ಅಟ್ಟ. ಬಿತ್ತಿದ್ರ ಬಿತ್ತಿದ್ರ ನಿಂದ ಐತ?
ಐತಲ್ಲ.
ನಾ ಬಂದ್ ಬಿತ್ತಲಿ.
ಆ ನೀ ಬಂದ್ಬಿತ್ತಿ ಸ್ವಂತದ ಹೊಲ ಅಪ್ಪ, ಅದಕ್ಕೆ ಬೇಲೆ ಹಚ್ಚಿದಿ.
ಆ ಬೇಲಿ ಸರಿಸಿ ನನ್ನ ಒಳಗೆ ಹೋಗಿಸ್ ನೋಡು. ಎಲ್ಲಾರು ಆರಾರು ತಿಂಗಳಿಗೆ ತಗೋತಾರಲ್ಲ ಪೀಕ್, ಅಣ್ಣ ಬರೇ ಏಟ ಅದ್ ನಿನಗದು ನನ್ನ 15 ದಿನದಾಗ ತಗೋತಾನ.
ಯಾಡತ್ತೀವ ಅದೆಂತ ತಳಿಯಪ್ಪ?
ಹೈಬ್ರಿಡ್ ತಳಿಯಪ್ಪ.
ಜವಾರಿ ಬಿತ್ರೆ ಹೈಬ್ರಿಡ್ ಅದಾಗ ಬಿತ್ತಾಕ ಹೋಗ್ತೀರಿ.
ಏ ನಿಮ್ಮವನ್ ಜವಾರಿ ಅವನ್ನ ಬಿತ್ತಬೇಕಾಗತ್ತ, ಹೈಬ್ರಿಡ್ ಹಂಗಲ್ಲ. ಎಲ್ಲಿ ನೆಲ ಹಸಿರುತ್ತೆ ಅಲ್ಲಿ ಒತ್ತಿ ಬಿಟ್ರೆ ಸಾಕು, 3 ಟಿಸಲನ್ನು ಎದ್ದು ಬಿಡ್ತಾವ. ಭಾರಿ ಬೀಜ.
ಕುರುಗಿ ತಾಳನ ಮುರ್ದದಪ್ಪ.
ಯಾಕ ನಿಮ್ಮವ್ನ ಏನ್ ಬಿತ್ತಿಸ್ಕೊಳಕೇನ? ಅದು ಮುರಿದತಿ ಇದು ಮುರಿದತಿ.
ಬಾರ್ಲೆ ಅಣ್ಣ.
ಅಣ್ಣ ನಿನ್ನವ್ನ ಅಣ್ಣ ಅಂದಿ ಇನ್ನೊಮ್ಮೆ ಮತ್ತೆ ಹಳಸಿದ ಅನ್ನನ ತಿನ್ನಿಸ್ತೀನಿ ನಿನಗ. ಅಣ್ಣ ಅನ್ನೋ ಪದ್ಲಿ ಸುಮ್ಮ ಸೂರ್ಯ ವಂಶದ್ದು ಅದು ಪಿಕ್ಚರ್ದಾಗ ವಿಷ ಉಳ್ದತ್ತನ ವಿಷ್ಣುವರ್ಧನ್ ಕಡೆ ಇಸ್ಕೊಂಬ ತಿಂದು ಸಾಯಿ ಹೊಡಿ ನಾನು. ಅದ್ರ ಅಣ್ಣ ಅನ್ನಕ್ಕೆ ಹೋಗ್ಬೇಡ.
ಅಣ್ಣ
ರೆಸ್ಪಾನ್ಸಿಬಿಲಿಟಿ ಸರ್
ತಾಯಿ
ನನಗ ತಿಳಿದಿಲ್ಲ, ನಿನಗೇನು ತಿಳಿದಿತ್ತು?
ಬಾರೋ ಬಸ್ಸು ಮಾಮ.
ಆಡಿ ಚಕಡೆ.
16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ನೀ ಮೊದಲ ಜವರಿ ಮಣಕ ಬಂದರ ಬಾವೊಮ್ಮೆ ಕನಕ. 16ರ ಹುಡುಗಿ ಬಂದಾಳ ಅದಕ, 16ರ ಹುಡುಗಿ ಬಂದಾಳ ಅದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವರಿ ಮಣಕ ಬಂದರೆ ಬಾಬುಮೆ ಕನಕ. ನೀ ಮೊದಲ ಜವರಿ ಬೀಜ ಬಂದರ ಬಾಬುಮೆ ಕನಕ.
ನೀ ತಿಳಿಬೇಕ ನಿನ್ನ ಹುಳುಕ ಬಂದ ನಿಂತಿದಿ ನೀ ಕನಕ. ಟುಣುದ ಕುಣಿಯತಿ ಟುಣು ಟುಣುದ ಹುಡುಗಿ ಬಂದಿದಿ ನೀ ಹದಕ. ಕೂದಲ ಬಿಟ್ಟಿದಿ ಮಣಕಲ ತನಕ, ಕೂದಲ ಬಿಟ್ಟಿದಿ ಮಂಗಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ತನಕ. ಲಾ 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 ಲಾ.
ಅವೇ ಬಾಳತನ ನಿಂದಿರ್ಬೇಡ, ಅವ್ನು ನಿರೋಧ ಮಾರವ್ ಬರ್ತಾನ.
ಯಾಕ? ಅವನಿಗೆ ಯಾಕೆ ಕಂಡು ಬಿದ್ದೆ ಪಾಪ?
ಏ ಗಂಟ್ ಬಿದ್ದಿ ಅಂದ್ರೆ ಏನ? ನೀ ಯಾಕೆ ಅವ್ನ್ ಗಂಟ್ ಬಿದ್ದಿ?
ಆ ಅವ ಬಾಳ್ ಚಂದ ಅದಾನ.
ಚಂದದನ ತಲಿ ನೋಡಿ ಅವನು ಒಂದು
ತಲ್ಯಾಗ ಅಷ್ಟ ಕೂದ್ಲಿಲ್ಲ, ನೋಡಕ್ ಬಾಳ್ ಚಂದ ಅದಾನ.
ಕೂದ್ಲುನು ಇಂಪಾರ್ಟೆಂಟ್ ಆಗತ್ತೊಮ್ಮೊಮ್ಮೆ.
ಹೌದನ?
ಹ್ಞೂ, ಭಾಳ ರೊಚ್ಚಿಗೆದ್ದ ಕೇಳಾಕ ಎಲ್ಲ
ಅದಕ್ಕ ಬ್ಯಾಡ ಅಂತ ಹೇಳಿ ಅಂತವನ ನೋಡಾಕತ್ತೀನಿ.
ಬ್ಯಾಡ ಅಂತೇಳಿ. ಈಗ ಗೌಡ್ರು ಅವರು ಸಾವ್ಕಾರ ಅದಾರಲ್ಲ, ಇರ್ಟಿಗ ಮಾಲಕರು, ಅವ್ರದ್ದೇನೋ ಕೂರ್ಗಿ ತಳ ಏನೋ ಮುರ್ದಾವಂತ ಕೆತ್ತೆ ಸಕ್ಕಿ ಬಿಡಾಕ್ತೆ ಬಾ ಅಂತ ಹೇಳ್ಯಾರ.
ಹಾ
ನಾವು ಹೋಗಿರ್ತನು, ಇಲ್ಲಿ ಬಾಳತನ ನಿಂದ್ರಕ್ ಹೋಗ್ಬೇಡ, ಹುಡುಗರು ಸರಿ ಇಲ್ಲ, ಪಾಟ್ನ ಬಾ.
ಹಾ ಆಯ್ತು. ಬರ್ತೀನಿ.